ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಲ್ಲಿ ಕೇಳು ಕಂಡು ಅರಿಯದಂತ ಒಂದು ವಿಜಯೋತ್ಸವ ಇದು. ಇದು ಏನು ನಾವೆಲ್ಲ ನೋಡಿದ್ರಿ, ದಸರಾ ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಂತ ದಸರಾ ಆನೆಯ ಮೆರವಣಿಗೆ ಏನಿತ್ತು, ಇವತ್ತು ಚಾವಡಿ ಗಣಪತಿ ತೂಗೇರಿಯಲ್ಲಿ ಇವತ್ತು ವಿಶೇಷವಾಗಿ ಅಂದ್ರೆ ಬಹಳ ವಿಜೃಂಭಣೆಯಲ್ಲಿ ಇವತ್ತು ದಸರಾ ಏನ್ ನಡೀತಾ ಇದೆ ಮೈಸೂರಲ್ಲಿ, ಅದಕ್ಕಿಂತ ಜೋರಾಗಿ ಕೂಡ ಇವತ್ತು ತೂಬಗೇರಿಯಲ್ಲಿ ಎಲ್ಲ ಯುವಕರು ಸೇರಿ, ಎಲ್ಲ ಹಿರಿಯರು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಒಂದು ಏನು ಲಕ್ಷ್ಮಿ ಅಂತ ಆನೆಯನ್ನ ತರಿಸಿ ಇವತ್ತು ಅದ್ರ ಮೇಲೆ ವಿದ್ಯಾ ಗಣಪತಿನ ಇಟ್ಟು ಇವತ್ತು ಮೆರವಣಿಗೆ ಮಾಡಿ ವಿಜೃಂಭಣೆಯಿಂದ ಆನೆ ಮೇಲೆ ಗಣೇಶನ ವಿಸರ್ಜನೆ ಮಾಡಂತ ಕೆಲಸ ಆಗ್ತಾ ಇದೆ. ಸರ್, ಈಗ ಬಿಜೆಪಿ, ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಅನ್ನೋದು ಪಕ್ಷ. ಆಮೇಲೆ ಇವತ್ತು ನೀವೆಲ್ಲರೂ ಕೇಳಿದ್ದೀರಾ, ಮುಸ್ಲಿಂ ಬಾಂಧವರು ಒಂದ್ ಮಾತು ಹೇಳ್ತಾ ಇದ್ದಾರೆ, ನೀವು ಹಿಂದೂಗಳನ್ನ ಏನಾದ್ರೂ ಆ ಒಂದು ನಿಮ್ಮ ಈ ಕಾರ್ಯಕ್ರಮದಲ್ಲಿ ಬಿಟ್ಕೊಂತೀರಾ ಅಂದ್ರೆ ನಮ್ಗೆ ಈ ತರ ಗೌರ್ಮೆಂಟೇ ಬೇಡ ಅಂತ ಹೇಳೋದನ್ನ ತಾವೇ ಮಾಧ್ಯಮ ಮುಖಾಂತರ ನೋಡ್ತಾ ಇದ್ದೀರಾ. ಹಾಗಾಗಿ ಅವ್ರು ಮಾಡಿದ್ದು ಸರಿನೋ ತಪ್ಪು ಅಂತ ಇವತ್ತು ನಾವ್ಯಾರು ಹೇಳೋದ್ ಬೇಡ, ಕರ್ನಾಟಕ ಜನತೆ ಹೇಳ್ತಾ ಇದ್ದಾರೆ. ಅದು ನಿಮ್ಗೂ ಕೂಡ ಈಗಾಗ್ಲೇ ಅದರ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ.
ಸರ್, ವ್ಯಕ್ತಿಗತವಾಗಿ
ವ್ಯಕ್ತಿಗತವಾಗಿ ಅವ್ರನ್ನ ವಿರೋಧ ಮಾಡ್ತಾ ಇಲ್ಲ. ಹಿಂದೂ ಏನು ನಂಬಿಕೆ ಇತ್ತು, ಸಂಪ್ರದಾಯ ಇತ್ತು, ಅದಕ್ಕೆ ಧಕ್ಕೆ ತರೋದ್ ಬೇಡ ಅನ್ನೋದು ಒಂದೇ ಒಂದು ವಿಚಾರನ ಇಡೀ ಕರ್ನಾಟಕ ಜನತೆ.